ಆಗಿದೆ ನಿಮ್ದು?
ಸರ್, ನಾನು ಬಿ ಎ ಕಂಪ್ಲೀಟ್ ಆಗಿದೆ sir.
B A ಡಿಗ್ರಿ ಕಂಪ್ಲೀಟ್ ಮಾಡಿದ್ರ, ಮತ್ತೆ ಈಗ ಮೇಕೆ ಸಾಕಾಣಿಕೆ ತಗೊಂಡು ಹೋಗ್ತಿದ್ರಿ, ಏನಂತ
ಹಾಂ ಸರ್. ಸರ್ ಸರ್ ಮೇಕೆ ಒಂದರಿಂದ ನಾಲ್ಕು ಆಗ್ತದೆ ಸರ್. ಅದರಿಂದ ಸ್ವಲ್ಪ ಬೆನಿಫಿಟ್ ಐತೆ ಸರ್.
ಬೆನಿಫಿಟ್ ಐತೆ? ಒಟ್ಟು ಅಗ್ರಿಕಲ್ಚರ್ ಮಾಡ್ಬೇಕಂಬುದು ಆಸಕ್ತಿ ಇದೆಯಾ?
ಆಸೆ ಆಸಕ್ತಿ ಐತೆ ಸರ್.
ಓಕೆ, ರೈತ ಬಾಂಧವರಿಗೆ ನಮಸ್ಕಾರ ಎಲ್ಲರಿಗೂ. ನಾ ಅಬ್ದುಲ್ ಮಾತಾಡ್ತಾ ಇದ್ದೀನಿ. ಸೊ ಇವತ್ತು ಹಿರೇವಡಿಗೆರೆ ತಾಲೂಕಿನಲ್ಲಿ ಇದ್ದೀನಿ ನಾನು. ಸೊ ಯಾದಗಿರಿ ಜಿಲ್ಲೆಯಲ್ಲಿ ಟೋಟಲ್ ಆಗಿ ಏನಂತಂದ್ರೆ ಐನೂರು ಮೇಕೆಗಳು ಏನಂತಂದ್ರೆ Lucky goat farm ಇಂದ ಕೊಡ್ತಾ ಇದ್ದಾರೆ ಪ್ರತಿಯೊಬ್ಬರು ರೈತ ಬಾಂಧವರಿಗೆ. ಸೊ ಅವ್ರಿಗೆ ಏನಂತಂದ್ರೆ ಹಳ್ಳಿಯಲ್ಲಿ ಒಂದು ಸ್ವಾವಲಂಬಿ ಜೀವನ ಅಂದ್ರೆ ಒಂದು ಐದತ್ತು ಮೇಕೆಗಳು ಸಾಕಾಣಿಕೆ ಮಾಡೋದ್ರಿಂದ ಅಂತಂದ್ರೆ ಮೇಕೆಗಳು ತಗೊಂಡು ಹೋಗ್ತಾ ಇದಾರೆ. ನೋಡಿ, ನಿಮ್ಗೆ ಕಾಣ್ತಿದೆ, ಒಂದೊಂದಾಗಿ ತೋರಿಸ್ತಾ ಇದೆ ನಿಮ್ಗೆ. ಸೊ ಎಲ್ಲಾ ರೈತರಿಗೆ ಏನಂತಂದ್ರೆ ಇಲ್ಲಿಂದನೇ ವಿತರಣೆ ಮಾಡ್ತಾ ಇದಾರೆ ಅವರು. ಇಲ್ಲ ರೈತರು ಇದಾರೆ, ಬನ್ನಿ ಮಾತಾಡ್ಸೋಣ. ಸರ್ ನಮಸ್ಕಾರ.
ನಮಸ್ಕಾರ ಸರ್.
ಸರ್ ಹೆಂಗ ಅನ್ಸಿತ್ ನಿಮ್ಗೆ ಮೇಕೆಗಳು ತಗೊಂಡ್ರಲ್ಲ?
ಚೆನ್ನಾಗ್ಯಾವ ಸರ್.
ಎಲ್ಲ ಚೆನ್ನಾಗದ? ಓಕೆ, ಚೆನ್ನಾಗಿ ಕೊಟ್ಟಿದ್ದಾರೆ.
ಹೌದು ಸರ್.
ನಮಸ್ಕಾರ ತಮ್ಮ, ಯಾವ ಊರು?
ನಮಸ್ಕಾರ ಸರ್. ನಮ್ದು ಕೊಂಕಲ್ ರೀ.
ಅಂಕಲ್, ಹೆಂಗ ಅನ್ಸಿತ್ತು ಮೇಕೆಗಳು ತಗೊಂಡ್ ಹೋಗ್ತಾ ಇದೀರಾ?
ಚಲೋ ರೀ, ಚಲೋ.
ಬ್ರದರ್ ನಮಸ್ತೆ, ಹೇಗಿದ್ದೀರಾ?
ನಮಸ್ಕಾರ ರೀ, ಚೆನ್ನಾಗಿ.
ಏನ್ ಮಾಡ್ತಾ ಇದೀರಿ ಸರ್ ಕೆಲಸ ನೀವು?
ನಾವು ಇಲ್ಲಿ ಒಕ್ಕಲ್ತನ ಮಾಡ್ತೀವಿ.
ಒಕ್ಕಲ್ತನ ಮಾಡ್ತಾ ಇದ್ದೀರಿ. ಸರ್ ಈಗ ಮೇಕೆಗಳೆಲ್ಲ ರೈತರಿಗೆಲ್ಲ ಕೊಡ್ತಾ ಇದಾರೆ Lucky goat farm ಇಂದ, ಹೆಂಗ್ ಅನ್ಸುತ್ತೆ, ಏನಂತ ಹೇಳ್ತಾರೆ ಸರ್ ಇದ್ರ ಬಗ್ಗೆ ಅಲ್ಲಿ?
ಇಲ್ಲ ಇಲ್ಲ, ಚಲೋ ಅದ್ರಿ ಇದು. ಇದು ರೈತರಿಗಾಗಿ ಇರೋಂಥದ್ದು ಒಂದು ಸ್ಕೀಮ್ ಅಂತ ಹೇಳ್ಬೋದ.
ಓಕೆ, ಮೇಕೆ ಸಾಕಾಣಿಕೆ ಅಂದ್ರೆ ಚೆನ್ನಾಗ್ ಅಂತ ಹೇಳ್ತೀರಾ? ಓಕೆ,
ಯಾಕಂದ್ರೆ ಈ ಬ್ಯಾಸಿಗೆ ಇರ್ತದಲ್ರಿ, ಈಗೇನು ಉದ್ಯೋಗ ಇರಲ್ಲ ಜನರಿಗೆ, ಬೆಳೆ ಇರಲ್ಲ ಹೊಲದಾಗ. ಅದರಿಂದ ಈ ಮೇಕೆಲಿಂತ ಏನೋ ಅಲ್ಪ ಸ್ವಲ್ಪನ ಒಂದು ಆದಾಯನ ಜೀವನೋಪಾಯಕ್ಕ ತಗೋಬೋದು.
ಜೀವನೋಪಾಯಕ್ಕೆ ಅನುಕೂಲ ಆಗುತ್ತೆ, ಸ್ವಾವಲಂಬಿ ಜೀವಕ್ಕೆ. ಯಾಕಂದ್ರೆ ಮನೆಯಲ್ಲಿ ಅಮ್ಮಂದ್ರಿದ್ರು ನೋಡ್ಕೋಬಹುದು ಅಲ್ವಾ?
ನೋಡ್ಕೋಬೋದು ನೋಡ್ಕೋಬೋದು ನೋಡ್ಕೋಬೋದು, ಪ್ರತಿಯೊಬ್ಬರು ನೋಡ್ಕೋಬೋದು,
ಸೊ ಪ್ರತಿಯೊಬ್ರು ನೋಡ್ಕೋಬಹುದು. ಸಣ್ಣ ಪುಟ್ಟ ಏನೇ ಇತ್ತು ಅಂದ್ರೆ ತೊಗರಿ ಒಟ್ಟು ಕಾಳು ಕಡಿ ತಂದು ಹಾಕೊಂಡ್ ಗೇಸಿ ಜೋಳ ಸಜ್ಜೆ ಹಾಕಿ ನೋಡ್ಕೋಬಹುದಲ್ವಾ?
ಮಾಡ್ಬೋದು. ಹಾ, ನೋಡ್ಕೋಬೋದು ಇದ್ರಿಂದ.
ಇದ್ರ
ಟೋಟಲ್ ಆಗಿ ಏನಂತಂದ್ರೆ ಐನೂರು ಮೇಕೆಗಳು ರೈತ ಬಾಂಧವರಿಗೆ, ಅಂದರೆ ಪ್ರತಿ ರೈತ ಬಾಂಧವರಿಗೆ ಮೂರು ನಾಲ್ಕು ಐದು ಈ ಥರ ಎಲ್ಲ ಕೊಡ್ತಾ ಇದ್ದಾರೆ.
ಮಾಡ್ರಿ, ಎಕ್ಸ್ಚೇಂಜ್ ಮಾಡ್ರಿ, ಎಕ್ಸ್ಚೇಂಜ್ ಮಾಡ್ರಿ.
ಸೊ ಹಂಗಾಗಿ ಅವ್ರಿಗೆ ಏನಂತಂದರೆ ಈಗಂತೂ ಬೇಸಿಗೆ ಕಾಲ ಇದೆ, ನಿಮ್ಗೆ ಗೊತ್ತಿದೆ ಯಾವ ಥರ ಇದೆ ಅಂತೇಳಿ. ಟೆಂಪ್ರೇಚರ್ ನಲವತ್ತೈದಿಂದ ಐವತ್ತುವರೆಗಿದೆ. ಸೊ ಹಂಗಾಗಿ ಏನಾದರೂ ಮೇಕೆ ಸಾಕಾಣಿಕೆ ಈ ಥರ ಎಲ್ಲ ಮಾಡಿಕೊಂಡ್ರೆ ಸೊ ರೈತರಿಗೆ ಅನುಕೂಲ ಆಗುತ್ತೆ ಅನ್ನೋ ಉದ್ದೇಶದಿಂದ ಏನಂತಂದರೆ ನೋಡಿ ಕಾಣುತ್ತೆ ಪ್ರತಿಯೊಬ್ಬರು ರೈತರು ಏನಂತಂದರೆ ಬಂದು ತೊಗೊತಾ ಇದ್ದಾರೆ. ಸೊ ಎಲ್ಲರೂ ಏನಂತಂದರೆ ಯೂನಿಕ್ ಇರೋ ತಳಿಗಳು ಸಾಕಾಣಿಕೆ ಮಾಡ್ಬೇಕಂಬೋದೇ ಇಂಪಾರ್ಟೆಂಟು. ಸೊ ಹಂಗಾಗಿ ಈ usamanibad ಅಂತಂದರೆ ನಮ್ಮ ಲೋಕಲ್ ತಳಿ ಥರ. ಸೊ ಹಂಗಾಗಿ ಅವನು ಇಪ್ಪತ್ತು ಇಪ್ಪತ್ತೈದು ಮೂವತ್ತು ಕೆ ಜಿ ಒಳಗಿರುವಂಥವು ಏನಂತಂದರೆ ತೊಗೊಂಡು ಹೋಗ್ತಿದ್ದಾರೆ. ನೋಡಿ ಕಾಣ್ತಿದೆ ನಿಮ್ಗೆಲ್ಲನೂ ಸ್ಕ್ರೀನಲ್ಲಿ ತೋರಿಸ್ತಾ ಇದ್ದೀನಿ. ಸೊ ಅವ್ರಿಗೆ ಫೀಡ್ಬ್ಯಾಕನ್ನು ಚೆನ್ನಾಗಿ ಕೊಟ್ಟಿದ್ದಾರೆ ಸರ್, ಚೆನ್ನಾಗಿರೋ ಮೇಕೆ ಕೊಟ್ಟಿದ್ದಾರೆ ಅಂತೇಳಿ. ಎಲ್ಲನೂ ಏನಂತಂದರೆ ಇಪ್ಪತ್ತೈದರಿಂದ ಮೂವತ್ತು ಕೆ ಜಿ ಒಳಗಡೆ ಇದ್ದಾವೆ ಎಲ್ಲನೂ. ಎಲ್ಲ ರೈತ ಬಂದರು ತೊಗೊಂಡು ಹೋಗ್ತಾ ಇದ್ದಾರೆ. ಬನ್ನಿ ನೋಡೋಣ, ಇಲ್ಲಿ ಎಲ್ಲರೂ ಯಾರಾದ್ರೂ ಸಿಗ್ತಾರಾ ಅವ್ರನ್ನ ಮಾತಾಡ್ಸೋಣ ಅಂತೇಳಿ.
ನಮಸ್ತೆ, ಯಾವ ಊರು?
ಸರ್ ನಮಸ್ತೆ ಸರ್. ಕಾಡಂಗೇರ್ ಸರ್.
ಕಾಡಂಗೆರೆ. ಯಾವ ತಾಲೂಕು, ಯಾವ ಡಿಸ್ಟಿಕ್?
ಸರ್ ತಾಲೂಕು ವಡಗೇರ, ಜಿಲ್ಲೆ ಯಾದಗಿರಿ ಸರ್.
ಏನಾಗಿದೆ ನಿಮ್ದು?
ಸರ್ ನಾನು ಬಿ ಎ ಕಂಪ್ಲೀಟ್ ಆಗಿದೆ sir.
B A ಡಿಗ್ರಿ ಕಂಪ್ಲೀಟ್ ಮಾಡಿದ, ಮತ್ತೆ ಈಗ ಮೇಕೆ ಸಾಕಾಣಿಕೆ ತಗೊಂಡು ಹೋಗ್ತಿದ್ರಿ, ಏನಂತ
ಹಾಂ ಸರ್. ಸರ್ ಸರ್ ಮೇಕೆ ಒಂದರಿಂದ ನಾಲ್ಕು ಆಗ್ತದೆ ಸರ್. ಅದರಿಂದ ಸ್ವಲ್ಪ ಬೆನಿಫಿಟ್ ಐತೆ ಸರ್.
ಬೆನಿಫಿಟ್ ಐತೆ? ಒಟ್ಟು ಅಗ್ರಿಕಲ್ಚರ್ ಮಾಡ್ಬೇಕಂಬುದು ಆಸಕ್ತಿ ಇದೆಯಾ?
ಆಸೆ ಆಸಕ್ತಿ ಐತೆ ಸರ್.
ಓಕೆ ಬ್ರದರ್ ನಮಸ್ತೆ, ಯಾವ ಊರು?
ನಮಸ್ಕಾರ ಸರ್. ನಮ್ದು ಬಸವೇಶ್ವರ ನಗರ ರೀ, ವಡಗೇರಿ ತಾಲೂ ವಡಗೇರಿ ತಾಲೂಕು, ಯಾದಗಿರಿ ಜಿಲ್ಲೆ, ಬಸವೇಶ್ವರ ನಗರ.
ಓಕೆ, ಯಾವ ತಾಲೂಕು? ಓಕೆ, ಟೋಟಲ್ ಎಷ್ಟು ತಗೊಂಡಿರಿ ಸರ್, ಯಾವ ತರ?
ನಮಗೆ ಒಬ್ರಿಗೆ ಮೂರು ಮೂರು ಕೊಟ್ಟಿದ್ದಾರೆ ಸರ್. ನಾವು ಇನ್ನೂ ಎರಡು ತೊಗೋಬೇಕು ಸರ್.
ಓಕೆ,
ಒಂದು ಆಡು, ಒಂದು ಓತ್ ತೊಗೋಬೇಕು ರೀ.
ಎಷ್ಟು ಮೂರ್ ಜನ ಇದಾವ?
ಹಾಂ, ಮೂರು ಜನದವು ಒಂಬತ್ತು ಅದಾವ.
ಎಲ್ಲಾನು ಚೆನ್ನಾಗಿದಾವ ನೀಟಾಗಿ ಅಲ್ವಾ?
ಹಾಂ, ಚೆನ್ನಾಗಿದಾವೆ ಸರ್. ಹಾಂ ಹಾಂ ನಮ್ಮ ಹಾಂ, ಆಟೋದಲ್ಲಿ ತೊಗೊಂಡು ಹೊಂಟೀವಿ ಸರ್.
ಶೈನಿಂಗ್ ಇದಾವೆಲ್ಲ. ಯಾವ ತರ ಆಟೋದಲ್ಲೇ ತಗೊಂಡ್ ಹೋಗ್ತಿದ್ರಾ? ಓಕೆ, ಏನ್ ಮಾಡ್ತೀರಿ ಕೆಲಸ ನೀವು?
ನಾವು ಫಾರ್ಮರ್ ಇದ್ದೀವಿ ಸರ್. ಇವು ಹಾಂ, ರೈತರೇ ಇದ್ದೀವಿ ರೀ.
ರೈತರೇ? ಈಗಂತೂ ಬೇಸಿಗೆ ಗಾಲಿ ಇದೆ.
ಹಾಂ, ಬೇಸಿಗೆ ಇದೆ.
ಸೊ ಮೇಕೆ ಸಾಕಾಣಿಕೆ ಏನಂತ ಹೇಳ್ತಾರೆ ರೈತರಿಗೆ?
ಒಳ್ಳೇದು ಸರ್. ಈಗ ಈಗ ಕೆಲಸ ಏನಿರಲ್ಲ ರೀ. ಇವು ಮೇಕೆ ಸಾಕಿದ್ರೆ ತಿಂಗಳಿಗೆ ಎರಡು ಮೂರು ಸಾವಿರ ಉಳಿತದೆ ಸರ್.
ಹ್ಮ್ ಒಂದ್ ಹತ್ತು ಸಾಕಿದ್ರಂತೂ ತಿಂಗಳ ಒಂದು ಆರಾಮಾಗಿ ಒಂದ್ ಏಳೆಂಟು ಸಾವಿರ ರೂಪಾಯಿ ಮಾಡ್ಕೋಬಹುದು.
ಇವು ಹಾಂ ಹಾಂ ಉಳಿತದೆ ಸರ್. ಈಗ ಈಗ ಮೂರು ಕೊಟ್ಟಿದ್ದಾರೆ ಸರ್, ಮೂರಿಂದ ಆರು ಆತಾವ್ರಿ, ಆರರಿಂದ ಒಂಬತ್ತು ಆತಾವ್ರಿ, ಹಿಂಗೆ ಬೆಳಿತದೆ ಸರ್ ಇದು.
ಈ ತರ ಸಂತತಿ ಎಲ್ಲ ಬೆಳೆಸ್ಕೊಂತ ಹೋಗ್ಬೋದು.
ಹಾಂ ಹಾಂ ಬೆಳ್ಕೊಂತ ಹೋಗ್ಬೋದು ಸರ್.
ತಿಂಗಳಿಗೆ ಒಂದು ಆರಾಮಾಗಿ ಒಂದ್ ಹದಿನೈದು ಇಪ್ಪತ್ತು ಮಾಡ್ಕೊಂಡ್ರೆ ಸೊ ಆರಾಮಾಗಿ ಸಾಕಾಣಿಕೆ ಮಾಡ್ಬೋದಲ್ವಾ?
ಸಾಕಾಣಿಕೆ ಮಾಡ್ಬೋದು ಸರ್.
ರೈತರಿಗೆ ಏನಂತ ಹೇಳ್ತೀರಿ ನೀವು?
ರೈತರಿಗೆ ಒಳ್ಳೇದು ಸರ್ ಇದು. ಮೇಕೆ ಸಾಕೋದ್ರಿಂದ ಅವ್ರಿಗೇನು ಲಾಸ್ ಅಂತಿಲ್ಲ ಸರ್.
ಓಕೆ, ಚೆನ್ನಾಗಿ ನೋಡ್ಕೋಬೇಕಂದ್ರೆ.
ಮೂರು ಹಾಂ ಚೆನ್ನಾಗಿ ನೋಡ್ಕೋಬೇಕು ಸರ್.
ಹೌದಾ?
ಅವಕ್ಕೆ ಆಹಾರ ಒಂದು ಹಾಕಿದ್ರೆ ಸ.
ಓಕೆ.
ಚಲೋ ಆಡ್ಕೊಟ್ರಿ.